ಇಲ್ಲಿ ನೋಡ್ಬೋದು ಎಷ್ಟು ಹುಣಸೆಕಾಯಿ ಬಿಟ್ಟಿದೆ ಅಂತ. ಸೂಪರ್ ಆಗಿದೆ ಹುಣಸೆಕಾಯಿಗಳು. ಇಲ್ಲಿ ಆ್ಯಕ್ಚುಲಿ ತುದಿಗಿದೆಲ್ಲ ನಾವು ಮೊನ್ನೆ ಕಿತ್ಕೊಂಡ್ಬಿಟ್ಟಿದ್ವಿ ಚಟ್ನಿಗೆ ಅಂತ. ಆ ಕಡೆ ಮರದಲ್ಲಿ ತೋರಿಸ್ತೀನಿ ನಿಮ್ಗೆ ಎಷ್ಟಿದೆ ಅಂತ. ಇಲ್ಲಿ ನೋಡಿ ಎಷ್ಟಿದೆ ಹುಣಸೆಕಾಯಿ ಅಂತ. ಪ್ರತಿ ವರ್ಷ ಹೇಗೆ ಅಂದರೆ ನೀವು ಕಿತ್ಕೊಂಡೋಗ್ರಿ, ನೀವು ಕಿತ್ಕೊಂಡೋಗ್ರಿ, ಹರ್ಕೊಂಡೋಗ್ರಿ ಅಂತೆಲ್ಲ ಹೇಳ್ತೀವಿ, ಯಾರು ಮುಟ್ಟಲ್ಲ. ಏನೋ ಪಕ್ಷಿಗಳು ಕೂಡ ಇದನ್ನ ತಿನ್ನಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಹುಣಸೆಕಾಯಿ ಬಿಟ್ಟಿದೆ ಅಂತ. Wow, super. ಇಲ್ಲಿ ನೀವು ನೋಡ್ಬೋದು, ಇದು ಜಾಜಿ ಮಲ್ಲಿಗೆ ತೋರಿಸ್ತೀನಿ.
ಅವು ನಮಗೆ ಬೇರೆ ತರಾನೇ ಎಫೆಕ್ಟ್ ಆಗ್ತಾ ಇದಾವೆ, ಆದ್ರೆ
ಎಷ್ಟು ಘಮ ಘಮ ಅನ್ನತ್ತೆ ಅಂದ್ರೆ ಇನ್ನೊಂದು ಅರ್ಧ ಗಂಟೆ ಅಷ್ಟ್ರಲ್ಲಿ ನೋಡ್ಬೇಕು ನೀವು, ಅಷ್ಟು ಘಮ ಘಮ ಅನ್ನತ್ತೆ.
ನಿನ್ನೆ ಬಂದಾಗ ಅದಕ್ಕೆ ಅವರು ಇದನ್ನ ಅವ್ರು ಹೇಳಿದ್ರು, ಅದಕ್ಕೆ ನೀವ್ ಏನ್ ರೆಡಿ ಮಾಡ್ಬೇಕು ಅಂತಿದ್ದೀರಿ ಬೇರೆ ಕೆಲಸ ಒಂದಿನ ಲೇಟ್ ಮಾಡಿದ್ರೆ ಇದನ್ನು ಅದೇನಿದೆ ನೋಡ್ರಿ, ಅಲ್ಲಿ ಪಟ್ಟಿ ಇಡ್ಸಿದ್ರಿ ನಿನ್ನೆ, ಅದನ್ನ ನಾ ತಂತಿ ಕಟ್ಟಿದ್ವಲ್ಲ, ತಂತಿ ಎಫೆಕ್ಟ್ ಅಷ್ಟೊಂದು ಬರಲ್ಲ.
ಖುಷಿ ಆಗತ್ತೆ ಇದ್ರದ್ದು ಆ ಘಮ ನೋಡ್ತಾ ಇದ್ರೆ. ಇವನ್ ಒಂದ್ ಬಾಕ್ಸ್ ಹಾಕಿಟ್ರೆ ಬಾಕ್ಸ್ ಎಲ್ಲ ಘಮ್ ಅಂತ ಇರುತ್ತೆ.
ಅದನ್ನ ನೀವು ಫಸ್ಟ್ ಅದೊಂದು ಇಡ್ರಿ ಅಂತ ಪೈಪ್ ನಿನ್ನ ಆ ಪೈಪ್
ಹಾಗೆ ಇಲ್ಲಿ ನೋಡ್ಬೋದು ನೀವು ನಮ್ದು ಪಾರಿಜಾತದ ಇನ್ನೊಂದು ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇದೆಲ್ಲ ಮೊಗ್ಗಿವಾಗ ತಗೊಂಡ್ ಹೋಗ್ತೀನಿ.
ಬೇರೆ ಇದಕ್ಕೊಂದು ಕಟಿಂಗ್ ಮಾಡ್ಕೊಂಡ್ಬಿಡ್ರಿ. ಏನ್ ಭಾಳ ನೀವು ಟೈಮ್ ತಗೊಳಲ್ಲ.
ಕೆಲವ್ರು ಹೇಳ್ತಾರೆ ಸಂಜೆ ಅರಿಬಾರ್ದು ಅಂತ. ನಾವು ಆ ಮನೇಲಿರೋದ್ರಿಂದ ಸದ್ಯಕ್ಕೆ ಸಂಜೆನೆ ತಗೊಂಡೋಗಿ ಬೆಳಗ್ಗೆ ಪೂಜೆ ಮಾಡೋದು.
ಅಲ್ಲಲ್ಲ, ನಾನು ಹೇಳೋದು ಇಲ್ಲ,
ಇಲ್ಲಿಗೆ ಬಂದ ಮೇಲೆ ಆರಾಮ್ಸೆ ಬೆಳಗ್ಗೆ ಒಂದ್ ಬುಟ್ಟಿ ತಗೊಂಡ್ಬಂದು ಹೂವು ಹರ್ಕೊಂಡೋಗಿ ಪೂಜೆ ಮಾಡ್ಬೋದು.
ಒಳಗಡೆ ಏನ್ ಅದನ್ನ ಹಾಕಿಬಿಟ್ಟು ಮೇಲ್ಗಡೆ ಎತ್ತಿ ಒಂದ್ ಯಾವ್ದಾರ ಜಾಯಿಂಟ್ ಮಾಡಿ ಕೈ ಬಿಡ್ರಿ ನೀವು, ಆಮೇಲೆ ಬೇಕಾದ್ರೆ ಅದನ್ನ ಟ್ರೈ ಮಾಡ್ಕೊಂಡ್ರಿ.
ಇದು ಸಂಜೆ ಹರಳೋ ಸಮಯ ಪಾರಿಜಾತದ್ದು. ನೀವು ನೋಡ್ಬೋದು, ಹತ್ರದಿಂದ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಇಲ್ಲಿ ತೋರಿಸಿ,
ನಾನೇ ಝೂಮ್ ಮಾಡಿದ್ದೆ.
ಈಗ ಅರಳ್ತಾ ಇರೋ ಸಮಯ ನೋಡಿ. ಇದು ಬೆಳಗ್ಗೆ ಅಷ್ಟ್ರಲ್ಲಿ ಫುಲ್ ಅರಳಿ ಕೆಳಗ್ ಬಿದ್ದಿರುತ್ತೆ. ಆಕ್ಚುಲಿ ಇದು ಕಿತ್ಕೊಂಡು ಹೋಗ್ಬಾರ್ದಂತೆ, ಕೆಳಗ್ ಬಿದ್ದಿರೋ ಹೂ ತಗೊಂಡು ಪೂಜೆ ಮಾಡ್ಬೇಕಂತೆ. ಇಲ್ಲಿ ನೋಡಿದ್ರಲ್ಲ, ಈಗ ಅರಳ್ತಾ ಇದೆ ಹೂವು. ಪಾರಿಜಾತನ ಕೆಳಗ್ ಬಿದ್ದ ಮೇಲೆ ತಗೊಂಡು ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ಎರಡಿದೆ ಇವಾಗ, ಬನ್ನಿ. ಈಗ ರೋಗ ಬಿತ್ತು, ಎಂತ ಒಳ್ಳೆ ಕಲರ್ ಗಿಡ.
ಹ್ಮ್ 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 ಹ್ಮ್
ಹಾಗೆ ಕೆಲವ್ರು ಹೇಳ್ತಾ ಇದ್ರಿ, ವೀಳ್ಯದೆಲೆನ ಉಗುರಲ್ಲಿ ಜಿಗಿಟ್ಬಾರ್ದು, ಕತ್ರಿಲಿ ಕಟ್ ಮಾಡಿ ಅಂತ. ಸರಿ, ನಾನು ಅದನ್ನ ಫಾಲೋ ಮಾಡ್ತಾ ಇದ್ದೀನಿ.
ಹಾಗೆ ನೋಡಿ, ಒಳ್ಳೆ ಮಣ್ಣು ಒಳ್ಳೆ ನೀರು ಪರಿಸರದಲ್ಲಿದ್ದರೆ ಹೇಗೆ ಬರುತ್ತೆ ತುಳಸಿ ಗಿಡ. ಮನೇಲಿ ಎಷ್ಟಾದ್ರೂ ಪಾಟಲ್ಲಿ ಹಾಕ್ರಿ ನೀವು, ಇಷ್ಟು ಚೆನ್ನಾಗಿ ಬರಲ್ಲ. ಭೂಮಿಯಲ್ಲಿದ್ರೆ ಮಾತ್ರ ಒಳ್ಳೆ ತುಳಸಿ ವನ ಆಗಿದೆ, ಅಷ್ಟು ಚೆನ್ನಾಗಿ ಬಂದಿದೆ ತುಳಸಿ ಗಿಡ. ಈಗ ಇದ್ರಲ್ಲಿ ನೋಡಿ ಬೀಜಗಳು ಬರುತ್ತಲ್ಲ, ಈ ಬೀಜ ಸಿಡಿದು ಬೇಕಾದಷ್ಟು ತುಳಸಿ ಸಸಿ ಬೆಳೆಯುತ್ತೆ ಇನ್ನ ಎಲ್ಲಾ ಕಡೆಗೂ.
ಇದನ್ನೊಂದು ಸೆಟ್ಟಿಂಗ್ ಮಾಡ್ಕೊಂಡು
ನಾವು ಅದೇ ವೇಟ್ ಮಾಡ್ತಾ ಇದೀವಿ.
ಆಮೇಲೆ ಅದೈತಲ್ಲ ಅಲ್ಲಿ ಮೇಲ್ಗಡೆ
ಇದು ನಮ್ಮ ಫ್ಯಾಮಿಲಿ ಫ್ರೆಂಡ್, ಅಂದ್ರೆ ನಮ್ಮ ತಂಗಿ ತರ ಅಂತಾನೆ ಹೇಳ್ಬೋದು, ಜಯ ಅವ್ರು ಕೊಟ್ಟಿದ್ದಂತ ಅಡಿಕೆ ಸಸಿ. ನಮ್ಗೆ ಮುಂಚೆ ಅಡಿಕೆ ಹಾಕೋ ಪ್ಲಾನ್ ಇರ್ಲಿಲ್ಲ, ನಾವು ಅಡಿಕೆ ಬೇಡ ಅಂತ ಅನ್ಕೊಂಡಿದ್ವಿ.
ಬೇಕಂದ್ರೆ ಇದನ್ನ ಶುದ್ಧ ತಗೋಬೇಕು.
ಆದ್ರೆ ಅವ್ರು ಪ್ರೀತಿಯಿಂದ ಕಳ್ಸಿದ್ರು ಎರಡು ಗಿಡ ಹಾಕ್ಬಿಡೋಣ ಅಂತ ಹೇಳಿ.
ಅದಕ್ಕಿಂತ 2 ಇಂಚು ಚಿಕ್ಕದು ತಗೋಬೇಕು.
ಇಲ್ಲೊಂದು ಆ ಕಡೆ ಒಂದು ಬಾಗ್ಲಿಗೆ ಎದುರಿಗೆ ಅಡಿಕೆ ಇರುತ್ತೆ ಅಂತ ಹೇಳಿ, ಅಡಿಕೆ ಎಲೆ ಎಲ್ಲ ಒಂದು ಲಕ್ಷ್ಮಿಯ ಸಂಕೇತ ಅಲ್ವಾ, ಒಂದು ಪಾರಿಜಾತ ಎಲ್ಲದನ್ನು ಸಾಲಿಗಿಲ್ಲಿ ಮನೆ ಬಾಗ್ಲಿಗೆ ಕಾಣಿಸ್ಬೇಕು ಅಂತ ಹೇಳಿ ಹಾಕಿದ್ದೀವಿ.
ತಗೊಂಡು ಅಲ್ಲಿ 0 ಮಾಡಿ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಡ್ಬೇಕು. ಇದನ್ನ ಹಿಂಗ್ ಮುಂದ್ ಬಂದದ್ದು 0 ಹೋಗ್ಬೇಕು.
ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಏನು ಹೇಳ್ತಾ ಇದ್ದೆ ಅಂದರೆ, ನಮ್ಮ ವಿಜಿಗೆ ಹೇಳ್ತಾ ಇದ್ದೆ, ಕರ್ಬೇವಿನ ಗಿಡನ ಮೇಲ್ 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 ಫುಲ್ಲು ಮುರಿದು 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 ತೊಗೊಂಡು ಹೋಗಿದ್ದಾರೆ ಯಾರೋ. ತುಂಬ ಬೇಜಾರಾಯ್ತು. ನಾನು ನಮ್ಮ ಮನೆಯವ್ರಿಗೆ ಕೂಗಿ ಹೇಳ್ತಾ ಇದ್ರಿ, ಯಾರೋ ಗಿಡ ಎಲ್ಲ ಮುರಿದ್ಬಿಟ್ಟಿದ್ದಾರೆ ಮೇಲಿಂದ ಅಂತ.
ಪ್ರೀತಿಯಿಂದ ಸಾಕಿದಾಗ ನಾವೇನು ಮಾಡ್ತೀವಿ ಅಂದರೆ ಅದನ್ನೆಲ್ಲ ಟ್ರಿಮ್ಮಿಂಗ್ ಮಾಡುವಾಗ ಎಲ್ರಿಗೂ ಹಂಚ್ತೀವಿ, ಕೊಡ್ತೀವಿ. ಆದರೆ ಬಲವಂತಕ್ಕೆ ಅದನ್ನು ಹೆಂಗೆ ಬೇಕೋ ಹಂಗೆ ಮುರ್ಕೊಂಡು ಹೋಗಿರ್ತಲ್ಲ, ಅವಾಗ ತುಂಬ ಬೇಜಾರಾಗುತ್ತೆ. ಗೊತ್ತಿಲ್ಲ ಯಾರು ಹಂಗೆ ಮಾಡಿದರು ಅಂತ ನನಗೂ ಗೊತ್ತಿಲ್ಲ. ಬನ್ನಿ vlog ಕಂಪ್ಲೀಟಾಗಿ ನೋಡಿ, ಇನ್ನೂ ತುಂಬ ಅಪ್ಡೇಟ್ಸ್ ಕೊಡ್ತೀನಿ ನಾನು.
ಫ್ರೆಶ್ ಪುದೀನ ಇದೇನು ಅಲ್ಲ, ನೀವು ನೋಡ್ಬೋದು. ಪಲಾವ್ ಎಲೆ ಪುದೀನ ಆಲ್ಮೋಸ್ಟ್ ನಮಗೆ ಇಲ್ಲೇ ಸಿಗುತ್ತೆ. ಹಾಗೆ ಇದು ನಂದಿ ಬಟ್ಲು, ಒಂಟಿ ದಳದ ನಂದಿ ಬಟ್ಲು, ಗಟ್ಟಿ ಹೂವು ಇದು, ಚೆನ್ನಾಗಿರುತ್ತೆ ಇದು. ಸಂಜೆ ತನಕನೂ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಕಿಪ್ಪು ಏನಾದ್ಲು
ಬಹಳ ಏನಪ್ಪ ಅವ್ರನ್ನೆಲ್ಲ ಅಲ್ಲಿ ಕಾಣ್ತೈತೆ ಅಂತ ತೋರಿಸಿ.
ನಿಮ್ಮಣ್ಣು ಆಯ್ತಾ? ಅಲ್ಲೋ ಮಂಗ್ಯ
ಕಾಣ್ತಾ
ಇಲ್ಲ. ಓ ಓ ಒಳ್ಳು ನೋಡು, ಕ್ಯಾಮ್ರಾದಾಗ ನೋಡಂಗತ್ ನಿಂಬೆಹಣ್ಣು.
ಟೆಕ್ನಾಲಜಿಯ.
ಅದು ನಮ್ಮ ನಿಂಬೆ ಹಣ್ಣು. ಕರ್ಬೇವಿನ ಗಿಡ ಮುರಿದಾರ, ಬಾಯಿಗೆ ಒಳ್ಳೆ ಮಾತು ಬರಲ್ಲ, ಮುರಿದು ತಗೊಂಡೋಗಿದ್ದಾರೆ, ಇಲ್ಲ ಯಾರೋ ಕೊಟ್ಟು ಕಳಿಸಿದ್ದಾರೆ.
ಹ್ಮ್. ಓಯ್, ಇಲ್ಲಿ ನೋಡ್ರಿ ಎಂತ ಗೂಡು ಕಟ್ಟೈತೆ.
ನಿನ್ನೆ ಒಂದು ಮೊಗ್ಗಿಲ್ನ ಕರ್ಕೊಂಡು ಹೋಗಿದ್ರು ನಿನ್ನೆ, ಯಾರಿಗ್ ಗೊತ್ತು?
ಯಾರು? ಆಂಟಿ ಇಲ್ಲಿ ನೋಡ್ರಿ,
ಗೊತ್ತು. ಅಲ್ಲಿ ಹೊರಗೆ ನೋಡು, ಇದ್ರದ್ದು ಆ ಗುಡ್ ನೋಡು, ಹಂಗೆ ದೊಡ್ಡ ಗುಡದು.
ಕಾಣಿಸ್ತೈತಾ?
ಪಕ್ಷಿಗಳು ಹೆಂಗ್ ಗೊತ್ತಾ, ಇಲ್ಲಿ ನೀರ್ ನಿಂತಿದ್ವು ನಿನ್ನೆ, ಹಂಗೆ ಸ್ವಿಮ್ಮಿಂಗ್ ಮಾಡೋ ಇದ್ರಾಗ.
ಹ್ಮ್.
ನಾ ವಿಡಿಯೋ ಮಾಡಿದ್ದೀನಿ ನಿನ್ನೆ.
ಇದ್ದೀರಾ ಗೈಸ್? ಕಾಣ್ತಾವ ಮರಿ ಏನಾರು?
ಇಲ್ಲ, ಇನ್ನು ಏನು ಇಟ್ಟಿಲ್ಲ.
ಇಲ್ಲ,
ಇಲ್ಲ ಇಲ್ಲ,
ನಮ್ ಜನಗಳು ಸ್ವಲ್ಪ ನೋಡ್ಲಿ.
ಆ ಕಡೆ ಚೆನ್ನಾಗಿ ಬಂದ್ವಲ್ಲ.
ಏನು? ಹಾ ಹಾ.
ಇದನ್ನಷ್ಟು ಕಟ್ಟಿ ಬೇಲೆ ಹೋಗ್ತೀನಿ ಅತ್ಲಾಗೆ. ಇದು ಬಳ್ಳಿ.
ಯಾವ್ದು? ಹ್ಮ್.
ಹಾಗೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಮಣ್ಣಿನ ಗೂಡು, ಮಡ್ ಬರ್ಡ್ ಅಂತ ಅದರ ಹೆಸರು. ಆ ಪಕ್ಷಿ ಒಂದೊಂದೇ ಬಾಯಲ್ಲಿ ಆ ಕೊಕ್ಕೆಯಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟಷ್ಟೇ ಮಣ್ಣು ತಂದು, ಕೆಸರನ್ನು ತಂದು ಒಂದಕ್ಕೊಂದು ಒಂದಕ್ಕೊಂದು ಅಂಟಿಸ್ತಾ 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 ಕಂಪ್ಲೀಟಾಗಿ ಈ ಗೂಡನ್ನು ಮಾಡಿದೆ. ಈಗ ಈ ಗೂಡು ಈಗ ಅಟ್ ಪ್ರೆಸೆಂಟ್ ಇನ್ನೂ ಉದ್ದಕ್ಕೆ ಮಾಡಿದೆ. ಅಂದರೆ ಸೇಫಾಗಿ ಎಂಟ್ರಿ, ಸೇಫಾಗಿ ಎಕ್ಸಿಟ್ ಆ ಥರ ಮಾಡಿದೆ. ಅದು ನೋಡೋಕ್ಕೊಂದು ಖುಷಿಯಾಗುತ್ತೆ. ಇವಾಗ ನಿಮ್ಗೆ ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಗಾರ್ಡನ್ನಲ್ಲಿ ಪಕ್ಷಿಗಳು ಎಷ್ಟು ಖುಷಿಯಾಗಿ ಆಟ ಆಡುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಮಾತಾಡೋದಕ್ಕಿಂತ ನೀವೇ ನೋಡಿ ಆನಂದ ಪಡಿ. ನನಗೊಂಥರ ಥ್ರಿಲ್ಲಿಂಗ್ ಆಗಿತ್ತು, ಯಾಕಂದರೆ ಈ ಒಂದು ವ್ಯೂ ಯಾವಾಗೂ ಸಿಕ್ಕಲ್ಲ. ತುಂತುರು ಮಳೆ ಬರ್ತಾಯಿತ್ತು, ಅಲ್ಲಲ್ಲಿ ನೀರು ನಿಂತಿದ್ರಿಂದ ಆ ನೀರಲ್ಲಿ ಆಟ ಆಡ್ತಾಯಿದ್ವು ಪಕ್ಷಿಗಳು. ಬನ್ನಿ ನೀವೇ ಎಂಜಾಯ್ ಮಾಡಿ.
ನೋಡಿ
ನೋಡ್ರಿ ನೀವು.
ನೋಡಿ ಎಷ್ಟು ಆಗ್ಲೇ ಕರಳಿದೆ ರೋಸು. ಆಕ್ಚುಲಿ ಕಿತ್ತಿಲ್ಲ ನಾವು, ಹಂಗೆ ನೋಡಕ್ ಚೆನ್ನಾಗಲ್ವಾ, ಕಿತ್ತರೆ ಹೋಗ್ಬಿಡುತ್ತೆ. ಅದ್ರಲ್ಲೂ ಶ್ರಾವಣದಲ್ಲಿ ಒಂದೊಂದು ಒಂದೊಂದು ಕಿತ್ಕೊಂಡು ಹೋಗ್ತದೆ. ಬಟ್ ಈಗ ಕೀಳಕ್ಕೆ ಮನ್ಸಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಚೆನ್ನಾಗಿ ಬಿಟ್ಟಿದೆ. ಕೆಂಡ ಸಂಪಿಗೆ ಅಂತ ಕೊಟ್ರು, ಮೋಸ ಮಾಡಿದ್ರು. ಇದು ಕೆಂಡ ಸಂಪಿಗೆ ಅಲ್ಲ, ಬಿಳಿ ಸಂಪಿಗೆ ಗಿಡ ಇದು. ಅದಕ್ಕೆ ಮತ್ತೊಂದು ಕೆಂಡ ಸಂಪಿಗೆ ತಂದು ಹಾಕಿದ್ವಿ. ಇದ್ರಲ್ಲಿ ಒಂದೇ ಒಂದು ಹೂ ಒಂದ್ಸಲ ಬಿಟ್ಟಿತ್ತು ತಂದು ಹೊಸದ್ರಲ್ಲೇ, ಅವಾಗ ಗೊತ್ತಾಯ್ತು ಇದು ಕೆಂಡ ಸಂಪಿಗೆ ಅಲ್ಲ ಅಂತ. ಬನ್ನಿ ಇಲ್ಲಿ ನೋಡ್ಬೋದು ಅರಶಿನದ ಗಿಡ ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ. ವಿಶೇಷ ಅಂದ್ರೆ ಅರಿಶಿನದಲ್ಲಿ ಹೂ ಬಿಟ್ಟಿದೆ. ನಾನ್ ನಮ್ಮನೇಲೆಲ್ಲ ನೋಡಿದೀನಿ, ಅಮ್ಮ ಹಾಕ್ತಿದ್ರಲ್ಲ ಅರಿಶಿನ ಶುಂಠಿ ಎಲ್ಲ ಹಾಕ್ತಿದ್ರು. ಶುಂಠಿ ಹಾಕ್ಬಾರ್ದಂತೆ, ನಮ್ಗೆ ಅವಾಗ ಗೊತ್ತಿರ್ಲಿಲ್ಲ. ಇದು ಅರಿಶಿನದ ಹೂವು, ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ. ಹಾಗೆ ಅರಿಶಿನ ಯಾವಾಗ ಇದನ್ನ ಕೀಳ್ಬೇಕಂತನೂ ಹೇಳಿ ನಂಗೆ. ಇದು ಕೆಂಡ ಸಂಪಿಗೆ ಗಿಡ.
ಇದ್ರಲ್ಲೂ ಕೂಡ ಒಂದೇ ಒಂದು ಹೂ ಬಿಟ್ಟಿದ್ದು ತಂದಾಗ ಹಂಗಾಗಿ ಹಾಗೆ ಬಾಳೆ ಚೆನ್ನಾಗಿ ಬಂದಿದೆ, ರಸಬಾಳೆ. ಇದು ಬಿಟ್ಟ ಮೇಲೆ ಗೊತ್ತಾಗೋದು. ಇದು ತಿಂದಿದೀವಿ ನಾವು, ಹಣ್ಣು ತಿಂದು ತುಂಬಾ ಚೆನ್ನಾಗಿದೆ ಅಂತ ಅವ್ರನ್ನ ಕೇಳಿದಕ್ಕೆ ತಂದು ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆಲ್ರೆಡಿ ನೋಡಿ ಒಂದೊಂದು ಬಾಳೆ ಗಿಡ ಮೂರ್ ಗಿಡ ಹಾಕಿದ್ವಿ, ಮೂರರ ಕೆಳಗೆ ಎಷ್ಟು ಬಂದಿದೆ ಅಂತ. ಹಾಗೆ ನಮ್ಮ ಪೈನಾಪಲ್ ತಿನ್ನೋ ಕನ್ಸಂತೂ ಕನ್ಸಾಗೆ ಉಳೀತು. 2 ವರ್ಷ ಬೇಕಂತೆ ಬರಕ್ಕೆ ಅಂದ್ರು. ಸರಿ, ನಾವು ಕಾಯ್ತಾನೆ ಇದೀವಿ, 2 ವರ್ಷ ಆಯ್ತು, ಇನ್ನು ಅದ್ರಲ್ಲಿ ಏನು ಲಕ್ಷಣನೇ ಕಾಣಿಸ್ತಿಲ್ಲ ಬೆಳೆಯೋದು. ವುಡನ್ ಕಾರ್ವಿಂಗ್ ವರ್ಕ್ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಇದು ದೇವ್ರ ಮನೆ ಕಂಬ ಇದು. ಈಗ ನಿಮಗೆ ಬಹುಶಃ ನಾ ಹೇಳಿದ್ರು ಇದು ಹೇಗೆ ಬರುತ್ತೆ ಅಂತ ಗೊತ್ತಾಗಲ್ಲ ಅಂದ್ಕೋತೀನಿ. ಕಾರ್ವಿಂಗ್ ಆಗಿದೆ, 2 ಕಂಬ ಆಗಿದೆ, ತೋರಿಸ್ತೀನಿ. ಇಲ್ಲಿ ನೋಡಿ, 2 ಕಂಬ ರೆಡಿಯಾಗಿದೆ. ಇದು ದೇವ್ರ ಮನೆ ಮುಂದೆ ಮುಂಭಾಗದಲ್ಲಿ ಬರುತ್ತೆ ಇದು. ಹಾಗೆ ಇದು ಏನೋ ಹೇಳ್ತಾರೆ, ನಂಗೆ ಮರ್ತೋಯ್ತು ಹೆಸರು ಇದಕ್ಕೆ. ನಾನು ಏನೇನು ಸೆಲೆಕ್ಟ್ ಮಾಡಿಕೊಟ್ಟಿದ್ದೆ ಪಾಪ ಅದನ್ನು ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ ಕಾರ್ವಿಂಗು. ಹಾಗೆ ಇದು ಕೂಡ ಡಿಸೈನ್ಸು, ಇದು ಎಲ್ಲಿ ಬರುತ್ತೆ ಅಂತ ನಿಮಗೆ ಸರ್ಪ್ರೈಸ್ <laughs> ಮುಂದೆ ತೋರಿಸ್ತೀನಿ. ನೋಡಿ ಇಲ್ಲಿ ಇದಿಷ್ಟು ಮಾಡಿಟ್ಟಿದ್ದಾರೆ, ಎಲ್ಲೆಲ್ಲಿ ಬರುತ್ತೋ ನನಗೂ ಗೊತ್ತಿಲ್ಲ. ಮೇ ಬಿ ಅವ್ರು ಹೇಳ್ತಾಯಿದ್ರು ಈ ಒಂದು ಕಂಬಕ್ಕೆ ಮೂರು ಮೂರು ಬರುತ್ತೆ ಈ ಥರದ್ದು, ಇದು ಮೂರು ಮೂರು ಅಟ್ಯಾಚ್ ಮಾಡ್ತಾರೆ ಅದಕ್ಕೆ. ಇದು ಕಾರ್ವಿಂಗ್ ಆಗ್ತಾ ಇದೆ. ಹಾಗೆ ಇನ್ನೂ ಏನೇನು ಮಾಡಿದ್ದಾರೆ ಕಾರ್ವಿಂಗಲ್ಲಿ ತೋರಿಸ್ತೀನಿ. ಇದೇನು ಬಾರ್ಡ್ರು ಇಲ್ಲಿ ನೋಡಿ, ಇದೆಷ್ಟು ಚೆನ್ನಾಗಿದೆ ಬಿಡಿ. ನನಗೂ ಗೊತ್ತಿಲ್ಲ ಯಾವ್ಯಾವ ಇದಕ್ಕೆ ಪ್ಲ್ಯಾನ್ ಮಾಡಿ ತಗೊಂಡು ಮಾಡ್ತಾ ಇದ್ದಾರೆ ಅಂತ ನನಗೂ ಐಡಿಯಾ ಇಲ್ಲ. ನಾನಂತೂ ಜಸ್ಟ್ ಡಿಸೈನ್ ತೋರ್ಸೋದು ಅಷ್ಟೇ ಕೆಲಸ ನಂಗೆ ತೋರಿಸಿದ್ದೀನಿ. ನೋಡಿ, ಇದು ದೇವ್ರ ಮನೆಗೆ 3 ಸ್ಟೆಪ್ಸ್ ಬಾರ್ಡ್ರ್ ಹಾಕಿದ್ದಾರೆ. ಇವಾಗ ಟೀ ಕುಡ್ದೆ ಇದು ಪೂರ್ತಿ. ಹಾಗೆ ಇದು ಮುಂಭಾಗದಲ್ಲಿ ಈ ಏನು ಆ ಡಿಸೈನ್ ಬರುತ್ತಲ್ಲ, ಆ ಡಿಸೈನ್ ಮೇಲ್ಭಾಗಕ್ಕೆ ಇದು ಈ 3 ಸ್ಟೆಪ್ ಬರುತ್ತೆ. Because ಕಂಬ ಮುಂದೆ ಇರುತ್ತಲ್ಲ, ಸೊ ಇದು ಬರುತ್ತೆ. ಹೇಗಾಗತ್ತೆ ಕಾದು ನೋಡಬೇಕು, ನನಗೂ ಐಡಿಯಾ ಇಲ್ಲ. ಒಳಗಡೆ ಇನ್ನೂ ಇದೆ, ಬನ್ನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಗಣಪನ ಕೆತ್ತನೆ ಮಾಡಿದ್ದಾರೆ, ಕೈಯಲ್ಲಿ ಮಾಡಿರೋದು ಇದೆಲ್ಲ, ಕೈಯಲ್ಲಿ ಕೆತ್ತನೆ ಮಾಡಿರೋದು. ಹಾಗೆ ಇದು 2 ಪಿಲ್ಲರ್ ಅಂತ ಹೇಳ್ತೀವಿ, ಕಂಬದ ಕೆಳಗಡೆ ಬರುವಂಥದ್ದು ಇದು. ಸೊ ಇದು ಕೂಡ ರೆಡಿಯಾಗಿದೆ. ಸದ್ಯಕ್ಕಿರೋ ದೇವ್ರ ಮನೆ ಅವಸ್ಥೆ ನೋಡಿ, ಇದು ದೇವ್ರ ಮನೆ ಅವಸ್ಥೆ. ಎಲ್ಲ ರೆಡಿ ಆದಮೇಲೆ ಗೊತ್ತಾಗತ್ತೆ ಹೇಗೆ ಬರುತ್ತೆ ಅಂತ.
ಹಾಗೆ ಸ್ಟೇರ್ ಕೇಸ್ ಹತ್ರನೂ ಕೆಲಸ ನಡೀತಾ ಇದೆ. ಇದು ಪೂರ್ತಿ ಏನಿದು ಕಬ್ಬಣದ ಸ್ಟೇರ್ ಕೇಸ್ ಬಂತು ಅಂತ ಅನಿಸುತ್ತೆ ನಿಮಗೆ. ಇಲ್ಲ, ಈ ಪೈಪ್ ಇರಲ್ಲ, ಈ ರಾಡ್ಸ್ ಮಾತ್ರ ಇರುತ್ತೆ. ಮೇಲ್ಭಾಗದಲ್ಲಿ ಇದೆಲ್ಲ ತೆಗಿತಾರೆ, ಇದೆಲ್ಲ ತೆಗೆದ್ಬಿಟ್ಟು ಅಲ್ಲಿ ವುಡ್ ಬರುತ್ತೆ, ರೇಲಿಂಗ್ಸ್ ಪೂರ್ತಿ ವುಡ್ ಬರುತ್ತೆ. ಮೇಲೂ ಕೂಡ ಸ್ವಲ್ಪ ಡಿಸೈನ್ ಆಗಿದೆ, ನೆಕ್ಸ್ಟ್ ತೋರಿಸ್ತೀನಿ. ಇನ್ನು ಇಷ್ಟೆಲ್ಲ ಕೆಲಸ ಇದೆ ನನಗೆ. ಕೆಲವ್ರು ಕೇಳ್ತಾ ಇರ್ತಾರೆ ಮನೆ ಅಪ್ಡೇಟ್ ಕೊಡಿ ಅಂತ, ನನಗೆ ತಲೆ ಕೆಟ್ಟೋಗುತ್ತೆ, ಏನಂತ ಅಪ್ಡೇಟ್ ಕೊಡಲಿ, ಏನೂ ಆಗೇ ಇಲ್ವಲ್ಲ ಅಂತ ನನಗನ್ಸುತ್ತೆ ಪ್ರತಿದಿನ ನೋಡಿ ನೋಡಿ. ಹಾಗೆ ಇನ್ನೂ ಒಂದು ಹೊಸದೇನು ಬಂದಿದೆ ಅಂದರೆ ಇಲ್ಲಿ ಶಟರ್ಸ್ ಬಂದಿದೆ. ಏನಪ್ಪ ಇದು ಮನೆ ಒಳಗೆ ಶಟರ್ಸ್ ಹಾಕ್ಬಿಟ್ರೆ ಶಾಪ್ ಥರ ಕಾಣಿಸುತ್ತೆ ಅಂದರೆ, ಇಲ್ಲ, ಪೂರ್ತಿ ಕೆಲಸ ಮುಗಿಲಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಶಟರ್ಸ್ ಇದೆ ಅಂತ ಕೂಡ ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ಅಲ್ಲಿ ಬಾಕ್ಸ್ ಮಾಡಿಸ್ಬಿಟ್ಟು ಪೂರ್ತಿ ಕವರ್ ಆಗುತ್ತೆ. ಇಲ್ಲಿ ಶಟರ್ಸ್ ಮಾಡಿಸ್ತಾ ಇರೋ ಕಾರಣ ಮುಂಭಾಗದಲ್ಲಿ ಸೇಫ್ಟಿ ಗೇಟ್ ಮಾಡಿಸ್ತಾ ಇಲ್ಲ. ಸೇಫ್ಟಿ ಗೇಟ್ ಅಲ್ಲಿ ಮಾಡಿಸಿದ್ರೆ ಏನಾಗುತ್ತೆ, ತುಂಬ ಮನೆಗಳಲ್ಲಿ ಮಾಡಿಸಿರ್ತಾರಲ್ವ, ಅದು ಔಟ್ಲುಕ್ಕೇ ಹೊರಟೋಗುತ್ತೆ. ಮುಂದ್ಗಡೆಯಿಂದ ನೋಡಿದಾಗ ನಮ್ಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ತೋರಣ ಕಟ್ಟಕ್ಕೆ ಬರಲ್ಲ, ಹೂವು ಹಾಕಕ್ಕೆ ಬರಲ್ಲ. ಅದಕ್ಕೋಸ್ಕರ ಇಲ್ಲೇ ಸೇಫ್ಟಿ ಗೇಟ್ ಅಥವಾ ಶಟರ್ಸ್ ಮಾಡಿಸ್ಬೇಕಂತ ನಮ್ಗೆ ಆಸೆ ಇತ್ತು. ಸೊ ಇಲ್ಲೇ ಮಾಡಿಸಿದ್ವಿ. ಇದು ರಿಮೋಟ್ ಆಕ್ಸೆಸಿಬಲ್, ಹಾಗಾಗಿ ತೊಂದರೆ ಇಲ್ಲ. ನಾವು ಆಚೆ ಕಡೆ ಹೋಗುವಾಗಲೂ ಹೊರಗಡೆಯಿಂದನೇ ರಿಮೋಟಿಂದ ಕ್ಲೋಸ್ ಮಾಡ್ಕೋಬೋದು. ಮನೆಗೆ ಸೇಫ್ಟಿ ತುಂಬ ಮುಖ್ಯ ಇರೋದ್ರಿಂದ ಎಲ್ಲ ಕಡೆ ಗ್ರಿಲ್ಸಿಂದನೇ ಡೋರು, ಸಾರಿ ಗೇಟು, ಎಲ್ಲ ಕಡೆ ಗೇಟ್ ಸೇಫ್ಟಿ ಎಲ್ಲ ಮಾಡಿಸಿದ್ವಿ. ಇಂಪಾರ್ಟೆಂಟಾಗಿ ನಮ್ಮ ಹಣ ಹೆಚ್ಚು ಖರ್ಚಾಗ್ತಾ ಇರೋದೇ ಕಬ್ಬಣದ ಕೆಲಸಕ್ಕೆ. ದೂರ ಮನೆ ಅಂದರೆ ಇಲ್ಲಿ ಹೆಚ್ಚು ಮನೆಗಳಿಲ್ಲದೆ ಇರೋ ಕಾರಣ ಸ್ವಲ್ಪ ಈ ಥರ ವಿಚಾರಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗಿದೆ ನಮ್ಮ ಪರಿಸ್ಥಿತಿ. ಇಲ್ಲೆಲ್ಲ ಆಗಿದೆ.
ಅಮ್ಮ ಈಗ ತುಪ್ಪ ಕಾಯಿಸ್ಬೇಕು, ಅಂದರೆ ಬೆಣ್ಣೆ ಕಾಯಿಸ್ಬೇಕು, ತುಪ್ಪ ಮಾಡಬೇಕು. ಸೊ ಮುಂಚೆ ಎಲ್ಲ ನಮ್ಮ ವಿಜಿಗೆ ಗಂಟು ಬೀಳ್ತಿದ್ದೆ, ತಗೊಂಬಾರೋ ಸೊಪ್ಪು ತಗೊಂಬಾರೋ ತಂದು ಕೊಡೋ ಅಂಥೇಳಿ. ಈಗ ನಮ್ಮ ಗಿಡದ್ದೇ ಸೊಪ್ಪು. ಸಾಕು.
ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕೂಡ ಶೇರ್ ಮಾಡ್ಕೊಳ್ಳಿ. ಈ ಪ್ರೀತಿ ಹೀಗೆ ಉಳಿಸ್ಕೊಳ್ತೀನಿ, ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.